ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ವತಿಯಿಂದ 2 ದಿನಗಳ ಕಾಲ ಹಮ್ಮಿಕೊಂಡಿದ್ದ ಸಾವಯವ ಕೃಷಿ ಪದ್ಧತಿ ಹಾಗೂ ಸಿರಿಧಾನ್ಯ ಮೇಳ ಜಾಗೃತಿ ಹಿನ್ನೆಲೆಯಲ್ಲಿ ಇಂದು ಸಿರಿಧಾನ್ಯ ನಡಿಗೆ ನಗರದ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ವರೆಗೆ ಮೆರವಣಿಗೆ ನಡೆಸಲಾಯಿತು. ಶಾಸಕ ಎಚ್.ಡಿ ತಮ್ಮಯ್ಯ ಎತ್ತಿನ ಗಾಡಿ ಚಲಾಯಿಸಿಕೊಂಡು ಬರುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಎಲ್ಲರ ಗಮನ ಸೆಳೆದರು. ಶಾಸಕ ಎಚ್.ಡಿ ತಮ್ಮಯ್ಯ, ನಗರಸಭೆ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಸೇರಿದಂತೆ ಹಲವರು ಸಿರಿಧಾನ್ಯ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದರು. ನಂತರ ಮಾತನಾಡಿದ ಶಾಸಕ ತಮ್ಮಯ್ಯ, ಎಷ್ಟೇ ಹಣವಿದ್ರೂ ಆರೋಗ್ಯ ಮುಖ್ಯ. ಸಿರಿಧಾನ್ಯಗಳಿಂದ ತಯಾರಿಸಿರುವಂತಹ ಆಹಾರ ಸೇವಿಸಿದ್ರೆ ಬಿಪಿ, ಶುಗರ್ಗಳು ದೂರವಾಗುತ್ತೆ. ರಾಜ್ಯ ಸರ್ಕಾರ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿರಿಧಾನ್ಯ ಮೇಳ ನಡೆಸುತ್ತಿದೆ. ನಮ್ಮ ರೈತರು ಹೆಚ್ಚು ಕಮರ್ಷಿಯಲ್ ಆಗದೆ ಮಿಶ್ರ ಬೆಳೆ ಬೆಳೆಯಲು ಒತ್ತು ಕೊಡಬೇಕು ಎಂದರು. ಇದೇ ವೇಳೆ ಮಾತನಾಡಿದ ನಗರಸಭೆ ಅಧ್ಯಕ್ಷೆ ಸುಜಾತ, ಉತ್ತಮ ಆರೋಗ್ಯದ ದೃಷ್ಟಿಯಿಂದ ಏನು ತಿನ್ನಬೇಕು ಎಂಬುದರ ಬಗ್ಗೆ ಪರಿಚಯ ಮಾಡಬೇಕಾಗಿರುವುದು ವಿಷಾದನೀಯ ಎಂದರು. ಬಾಯಿ ರುಚಿಗೆ, ಫ್ಯಾಷನ್ಗಾಗಿ ತಿನ್ನುವ ಪಿಜ್ಜಾ, ಬರ್ಗರ್ ಆರೋಗ್ಯ ಹಾಳು ಮಾಡುತ್ತವೆ. ಇದರ ಬಗ್ಗೆ ಅಭಿಯಾನದ ಮೂಲಕ ಸಿರಿಧಾನ್ಯ ನಡಿಗೆ ನಡೆಯುತ್ತಿದೆ ಎಂದಿದ್ದಾರೆ.
ಕಳೆದ ವರ್ಷದಿಂದ, 2 ವರ್ಷದಿಂದ ಸರ್ಕಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿರಿಧಾನ್ಯ ಮೇಳವನ್ನು ಮಾಡೋದ್ರ ಮುಖಾಂತರ ಸಿರಿಧಾನ್ಯಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಸಾರ್ವಜನಿಕರಲ್ಲಿ ಸರ್ಕಾರ ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಇವತ್ತು ಎಷ್ಟೇ ನಾವು ಹಣ ಇದ್ರೂ ಆರೋಗ್ಯ ಮುಖ್ಯ. ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಾವು ಊಟ ಮಾಡುವ ಪದ್ಧತಿ, ನಾವು ಊಟ ಮಾಡುವ ಆಹಾರ ಪದ್ಧತಿ ಚೆನ್ನಾಗಿರಬೇಕು. ಆ ನಿಟ್ಟಿನಲ್ಲಿ ತುಂಬ ಹಿಂದಿನಿಂದನೂ ನಮ್ಮ ದೇಶದಲ್ಲಿ, ಬಹುಶಃ ಪ್ರಪಂಚದಲ್ಲೇ ನಮ್ಮ ದೇಶ 70% ಭಾಗ ಕೃಷಿಯನ್ನು ನಂಬಿ ಬಾಳ್ತಾ ಇರ್ತಕ್ಕಂಥ ದೇಶ ಯಾವ್ದಾರ ಇದ್ದರೆ ಪ್ರಪಂಚದಲ್ಲಿ ಅದು ನಮ್ಮ ಭಾರತ ದೇಶ. ಆಮೇಲೆ ಯಾವುದೇ ಒಂದು ಭೂಮಿನಾಗಲಿ ಅಥವಾ ಗಂಗೆ ನೀರನ್ನಾಗಲಿ ಒಂದು ತಾಯಿಗೆ, ಹೆಣ್ಣಿಗೆ ತಾಯಿಗೆ ಹೋಲಿಸ್ತಕ್ಕಂಥದ್ದು, ಭೂತಾಯಿ, ಗಂಗಾ ಮಾತೆ ಅಂತೇಳಿ ಹೋಲಿಸ್ತಕ್ಕಂಥದ್ದು ಇದ್ರೂ ಅದು ಇಡೀ ಪ್ರಪಂಚದಲ್ಲಿ ಅದು ನಮ್ಮ ಭಾರತ ದೇಶ. ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ಕೃಷಿಯನ್ನು ನಂಬಿ ಬದುಕ್ತಾ ಇರ್ತಕ್ಕಂಥ ನಾವು ಹಿಂದೆ ನಮ್ಮ ಹಿರೀಕರು, ನಮ್ಮ ನಗರಸಭೆ ಅಧ್ಯಕ್ಷರು ಹೇಳ್ದಂಗೆ ನಮ್ಮ ಹಿಂದೆ ಹಿರೀಕರು ಯಾವಾಗ್ಲೂ ಏನು ಹೇಳ್ತಾಯಿದ್ರು ಅಂದರೆ, ಕೃಷಿನ ಯಾವುದೇ ಒಂದೇ ಬೆಳೆ ಬೆಳೆದಂಗೆ ಮಿಶ್ರ ಬೆಳೆಯನ್ನು ಬೆಳಿಬೇಕು ಅಂತ ಆ ಕಾಲದಿಂದನೂ ಹೇಳ್ತಾಯಿದ್ರು. ಈಗೇನಾಗಿದೆ ನಾವು ಅಂತೇಳಿದರೆ, ಒಂದು ರೀತಿ ಕೃಷಿನಲ್ಲೂ ಕಮರ್ಷಿಯಲ್ ಆಗಿ ಎಲ್ಲ ರೈತರು ಒಂದೇ ಬೆಳೆ ಬೆಳೆಯೋದಕ್ಕೆ ಮುಗಿ ಬೀಳ್ತಾರೆ. ಅದು ರೇಟ್ ಇದ್ದರೆ ಸಂತೋಷ ಆಗುತ್ತೆ, ಎಲ್ಲರೂ ಬೆಳೆದ ರೇಟ್ ಬಿದ್ದರೆ ರೈತರಿಗೆ ತೊಂದರೆ ಆಗ್ತದೆ ಅಂತ ವಿದ್ಯಾವಂತರಲ್ದಂಥ ನಮ್ಮ ಹಿರೀಕರೇ ಮಿಶ್ರ ಬೆಳೆ ಬೆಳೀರಿ ಅಂತೇಳಿ ಹೇಳ್ತಾಯಿದ್ರು. ಈಗ ನಾವು ಅದನ್ನು ತಪ್ಪಾಗಿದ್ದೀವಿ. ಬೆಳೆದ್ರೆ ಎಲ್ಲರೂ ಅಡಿಕೆ ಬೆಳೆಯೋದು, ಬೆಳೆದ್ರೆ ಎಲ್ಲರೂ ಟೊಮೊಟೊ ಬೆಳೆಯೋದು, ಬೆಳೆದ್ರೆಲ್ಲ ಭತ್ತ ಬೆಳೆಯೋದು ಹಾಗಲ್ಲ.
ಒಂದು ಮಿಶ್ರ ಬೆಳೆನ ಬೆಳಿಬೇಕು. ಅದರ ನಡುವೆ ಇವತ್ತು ಏನು ಈ ಸಾವಯವ ಕೃಷಿ ಇದೆಯಲ್ವಾ, ಈ ಸಿರಿಧಾನ್ಯಗಳದ್ದು, ಇದು ಸ್ವಲ್ಪ ಇಳುವರಿ ಕಡಿಮೆ. ಹಾಗಾಗಿ ನಮ್ಮ ರೈತರು ಇದಕ್ಕೆ ಬೆಳೆಗೆ ಆಸಕ್ತಿ ಕಡಿಮೆ ತೋರಿಸ್ತಾರೆ. ಇದ್ರ ಇಳುವರಿ ಕಡಿಮೆ, ಮತ್ತು ಇದಕ್ಕೆ ಸರಿಯಾದ ಮಾರುಕಟ್ಟೆ ಇಲ್ಲ ನಮ್ಮ ದೇಶದಲ್ಲಿ. ನಮಗೆ ನಮ್ಮ ದೇಶದಲ್ಲಿ ಬೆಳೆದ ರೈತನ ಬೆಳೆಗೆ ಒಳ್ಳೆಯ ಬೆಲೆ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ಸರ್ಕಾರ ಯಾವುದೇ ಇರಲಿ, ನಾವು ರೈತರ ಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಬೇಕು ಅಂತ ಹೇಳ್ತಾ, ಬಹುಶಃ ಕಳೆದ ವರ್ಷ ಇಲ್ಲಿ ಏನು ಈ ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಮೇಳ ಚಿಕ್ಕಮಗಳೂರು AIT ಕಾಲೇಜಿನಲ್ಲಿ ನಡೆದಿತ್ತು. ಈ ವರ್ಷ ಕಡೂರಿನಲ್ಲಿ ನಡೀತದೆ. ಅದಕ್ಕೆ ದಿನಾಂಕ ಇನ್ನೂ ನಿಗದಿ ಮಾಡಿಲ್ಲ. ಕಡೂರಿನಲ್ಲಿ ಈ ಒಂದು ಸಾವಯವ
ಪ್ರಾಯೋಜನೆ ಮಾಡಿದ್ದಾರೆ. ಇದು ಜನಗಳಿಗೆ ತಮ್ಮ ಆರೋಗ್ಯ ದೃಷ್ಟಿಯಿಂದ ಯಾವ ಆಹಾರನ ತಿಂದರೆ ನಾವು ಹೇಗೆ ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಅನ್ನತಕ್ಕಂಥದ್ದು ಅಭಿಯಾನ. ಕೆಲವರಿಗೆ ಗೊತ್ತಿಲ್ಲ. ಇವತ್ತಿನ ಆಧುನಿಕ ದಿನಗಳಲ್ಲಿ ಪಿಜ್ಜಾ, ಬರ್ಗರು, ನ್ಯೂಡಲ್ಸು ಆ ಥರದ್ದನ್ನು ಆಹಾರನ ಆಯ್ಕೆ ಮಾಡ್ಕೊಂಡು ಬಾಯಿ ರುಚಿಗಾಗಿ ತಿಂತಕ್ಕಂಥ ಆಹಾರಗಳು. ಆದರೆ ಅವು ನಮಗೆ ಆರೋಗ್ಯನ ಹಾಳು ಮಾಡುತ್ತೆ ಅನ್ನೋದು ಅವರ ಗಮನದಲ್ಲೇ ಇರೋದೇ ಇಲ್ಲ. ಅದನ್ನು ಫ್ಯಾಷನ್ನಾಗಿ ಪಿಜ್ಜಾ, ಬರ್ಗರ್ ತಿಂತಾಯಿದ್ದಾರೆ. ಹಿಂದಿನಿಂದ ನಾನು ನಮ್ಮ ತಾತ ಅವ್ರ ಕಾಲದಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ. ಸಜ್ಜೆ, ನವಣೆ, ರಾಗಿ, ಜೋಳ ಅದನ್ನು ಮತ್ತು ಭತ್ತದ ಗದ್ದೆಯಲ್ಲಿ ಬೆಳೀತಕ್ಕಂಥ ಅಕ್ಕಿ. ಇವತ್ತಿನ ದಿನಗಳಲ್ಲಿ ಜೀರಾ ರೈಸು ಅದೆಲ್ಲ ಇರಲಿಲ್ಲ ಅವತ್ತು. ಗೌರಿ ಸಣ್ಣಕ್ಕಿ ಆ ಥರದ್ದೆಲ್ಲ, ಕೆಂಪಕ್ಕಿ ಅನ್ನ ಆ ಥರದ್ದನ್ನು ನಾನು ಸಹ ಊಟ ಮಾಡಿ ಬೆಳೆದು ಬಂದಿರತಕ್ಕಂಥ ಮಗಳು. ಇವತ್ತು ನಮ್ಮ ಮಕ್ಕಳಿಗೆ ಆ ಸಿರಿಧಾನ್ಯದ ಪರಿಚಯನ ಮಾಡೋದು ಅಂದರೆ ನಮಗೆ ಒಂದು ರೀತಿ ವಿಷಾದ ಅಂತಲೇ ಹೇಳ್ಬೇಕಾಗುತ್ತೆ. ಯಾಕಂದರೆ ಆಹಾರನ ತಿನ್ಬೇಕಾದ್ರೆ ಅವರು TV ಅಥವಾ ಮೊಬೈಲ್ನಲ್ಲಿ ಮುಳುಗೋಗಿರ್ತಾರೆ. ಅದ್ರ ರುಚಿನ ಯಾವ ರೀತಿ ಸವಿದು ಅದು ಯಾವ ರೀತಿ ಬೆಳೀತಾರೆ, ನಮ್ಮ ರೈತರಿಗೆ ನಾವು ಆ ಅನ್ನಕ್ಕಾಗಲಿ ನಮ್ಮ ರೈತರಿಗಾಗಲಿ ಯಾವ ರೀತಿ ನಾವು ಗೌರವನ ಸೂಚಿಸ್ಬೇಕು ಅನ್ನೋ ಅಂತ ಅರ್ಥನೇ ಗೊತ್ತಿಲ್ಲ. ನಾವು ನಮ್ಮ ತಾತನ ಜೊತೆ ಊಟಕ್ಕೆ ಕೂತಾಗ ಅನ್ನ ತೆಗೆದ್ಬಿಟ್ಟು ಒಂದು ತುತ್ತನ್ನು ನೆಲಕ್ಕಿಟ್ಟು ಊಟ ಮಾಡೋರು. ಯಾಕೆ ಅಂತ ಕೇಳಿದಾಗ, ಈ ಬೆಳೀತಕ್ಕಂಥ ರೈತರಿಗೆ ಒಂದು ಗೌರವ, ಭೂಮಿ ತಾಯಿ ನಮಗೆ ಅನ್ನ ಕೊಡ್ತಾಳೆ ಅವಳಿಗೊಂದು ಗೌರವ, ಕ್ರಿಮಿಕೀಟಗಳಿಗೂ ಆಹಾರ ಬೇಕಾಗಿರುತ್ತೆ, ಅದಕ್ಕೂ ಒಂದು ಆ ಅನ್ನ ತಿನ್ನೋ ಹಕ್ಕು ಇದೆ ಈ ಭೂಮಿ ಮೇಲೆ ಹುಟ್ಟಿದಾಗ. ಅದಕ್ಕಾಗಿ ಈ ಅನ್ನನ ಒಂದು ತುತ್ತನ್ನು ನಾನು ನೆಲಕ್ಕಿಟ್ಟು ಊಟ ಮಾಡ್ತೀನಿ. ಮಕ್ಕಳ, ನೀವು ಮುಂದಿನ ದಿನಗಳಲ್ಲಿ ಅದೇ ಮಾಡಬೇಕು ಅಂತ ನಮಗೆ ಸಂಸ್ಕಾರದ ಪಾಠನ ನಮ್ಮ ಅಜ್ಜಿ ತಾತ ಹೇಳ್ಕೊಟ್ಟಿದ್ರು. ನಾವು ಇವತ್ತೇನು ಮಾಡ್ತೀವಿ, ನಮ್ಮ ಮಕ್ಕಳಿಗೆ ತಟ್ಟೆನ ತೊಡೆ ಮೇಲೆ ಇಟ್ಕೊಂಡು ಊಟ ಮಾಡೋದನ್ನು ನೋಡಿದ್ರೂ ಅದ್ರ ಬಗ್ಗೆ ನಾವು ಯಾವುದೇ ಗಮನ ವಹಿಸಲ್ಲ. ಈ ಮುಂದಿನ ದಿನಗಳಲ್ಲಿ ನಾವು ಸಿರಿಧಾನ್ಯದ ಬೆಲೆನ ಸಮಾಜಕ್ಕೆ ತಿಳಿಸ್ಬೇಕು. ಸಕ್ಕರೆ ಕಾಯಿಲೆ ಆಗಲಿ, BP, sugar, ಮತ್ತು ಇವತ್ತಿನ ದಿನಗಳಲ್ಲಿ ಕ್ಯಾಲ್ಸಿಯಮ್ಮು, ಐರನ್ ಎಲ್ಲ ಕೊರತೆಯಾಗಿ ಆರೋಗ್ಯ ಕೆಡಿಸ್ಕೊಂತ ಇದ್ದಾರೆ ಮಕ್ಕಳಾಗಲಿ ದೊಡ್ಡವರಾಗಲಿ. ಅದು ಯಾವ ರೀತಿ ನಮ್ಮ ಆರೋಗ್ಯನ ಕಾಪಾಡುತ್ತೆ, ಹೆಚ್ಚಿನ ಜನ ಅದನ್ನು ಬೆಳಿಬೇಕು. ರೈತರುಗಳು ಅವರಿಗೆ ಸರ್ಕಾರ ಸರಿಯಾದ ಬೆಲೆನ ಕೊಟ್ಟು ಅದನ್ನು ಕೊಂಡ್ಕೋಬೇಕು. ಇವತ್ತಿನ ದಿನಗಳಲ್ಲಿ ಸಿರಿಧಾನ್ಯದ ಅಂಬಲಿ ಮಾಡೋಕ್ಕೆ ಒಂದು ಹಿಟ್ಟನ್ನು ನಾನಾ ಹೆಸರುಗಳಿಂದ ಅದನ್ನು ತಯಾರು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಸದ್ಬಳಕೆ ಮಾಡ್ಕೋಬೇಕು.
ನಮ್ಮ ಜಿಲ್ಲಾಡಳಿತ ವತಿಯಿಂದ ಇವತ್ತು ಮಿಲೆಟ್ಸ್ ಒಂದು ಜಾಥಾವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಸರ್ಕಾರ ಸಹ ಮುಂದಿನ ದಿನಗಳಲ್ಲಿ ಹೆಚ್ಚು, ಏಕೆಂದರೆ ನಮ್ಗೆ ಗೊತ್ತಿದೆ, ಹಿಂದಿಂದಲೂ ಸಹ ನಮ್ಮ ಹಿರಿಯರು ಸಹ ಯಾವತ್ತೂ ಈ ಕೃಷಿಯಲ್ಲಿ ಸಾವಯವ ಪದ್ಧತಿಯನ್ನು ಬಳಸ್ಕೊಂಡು ಬಂದಿದ್ದರು. ಮುಂದೂ ಸಹ ಅದನ್ನು ಬಳಸ್ಕೊಳ್ಕೊಂತ ಹೇಳ್ತಾ, ಜನವರಿ ತಿಂಗಳಲ್ಲಿ ಇಡೀ ದೇಶದಲ್ಲಿ ಅಂತಾರಾಷ್ಟ್ರೀಯ ಒಂದು ಮಿಲೆಟ್ಸ್ ಮೇಳ ನಡೀತದೆ. ಅದರಲ್ಲಿ ಎಲ್ಲರೂ ಭಾಗವಹಿಸಿ ಈ ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹ ಒಂದು ಸಾವಯವ ಕೃಷಿಗೆ ಹೆಚ್ಚು ಒಂದು ಜನ ಅದ್ರ ಬಗ್ಗೆ ಹೆಚ್ಚು ಉತ್ಸಾಹದಿಂದ ಮಾಡಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹ ಸಾವಯವ ಒಂದು ಬೆಳೆಗಳನ್ನು ಬೆಳೆದಂಥದನ್ನು ರೈತರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ಎಲ್ಲರೂ ಸಹ ಉಪಯೋಗಿಸ್ಬೇಕು ಅಂತ.
ಒಂದು ನಮ್ಮ ಜಿಲ್ಲೆಯಲ್ಲಿರುವಂತಹ ವಿಶಿಷ್ಟ ಏನು ಪ್ರಾಡಕ್ಟ್ಸ್ ಏನಿರ್ತಾವೆ, ಉತ್ಪನ್ನಗಳಿಗೆ ಒಂದು ಮಾರುಕಟ್ಟೆ ವ್ಯವಸ್ಥೆಗೋಸ್ಕರ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಡ್ಲಿಕ್ಕೆ B2B ಅಂತ, ಬಿಸ್ನೆಸ್ ಟು ಬಿಸ್ನೆಸ್ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಡುವಂತಹ ಒಂದು ಕಾರ್ಯಕ್ರಮ ಇರುತ್ತೆ. ಅದಾದಮೇಲೆ ಫೈನಲ್ ಆಗಿ ನಾವು ಒಂದು ದಿನ ಒಂದು ಮೇಳವನ್ನು, ಅಂದರೆ ಎಕ್ಸಿಬಿಷನ್ ಎಲ್ಲ ಮಾಡಿ ಒಂದು ಮೇಳವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಸಂಪೂರ್ಣ ಒಂದು ಸೀರೀಸ್ ಆಫ್ ಈವೆಂಟ್ನ ಮೊದಲನೇ ದಿನ ಇವತ್ತು ಸಿರಿಧಾನ್ಯ ನಡಿಗೆಯನ್ನು ಮಾಡಿಕೊಟ್ಟು ನಡೆಸ್.